ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಕನ್ನಡ ಭಾಷೆಗೆ ಧಕ್ಕೆ ತರುವ ಮಾತನ್ನ ನಾವು ಒಪ್ಪಲ್ಲ, ಸಚಿವ ಸಂತೋಷ್ ಲಾಡ್ ಕಿಡಿ. ಹೌದು, ಕನ್ನಡ ಭಾಷೆಗೆ ಧಕ್ಕೆ ತರುವ ಮಾತನ್ನ ನಾವು ಒಪ್ಪಲ್ಲ. ನಾವು ಕರ್ನಾಟಕದವರು, ನಾವು ಕನ್ನಡಿಗರು. ನಮ್ಮ ಭಾಷೆ ಬಗ್ಗೆ ನಮಗೆ ಅಭಿಮಾನವಿದೆ. ನಮ್ಮ ಭಾಷೆಗೆ ಧಕ್ಕೆ ತರುವಂತಹ ಹೇಳಿಕೆಯನ್ನ ಒಪ್ಪಲ್ಲ ಅಂತ ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದೆ ಎಂಬ ನಟ ಕಮಲ್ ಹಾಸನ್ ಹೇಳಿಕೆಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಅವರವರ ಅಭಿಪ್ರಾಯವನ್ನು ಅವರು ಹೇಳ್ತಾರೆ. ಆದರೆ ಇಂತಹ ಮಾತನ್ನ ಕನ್ನಡಿಗರ ಭಾವನೆಗಳಿಗೆ, ಕನ್ನಡ ಭಾಷೆಗೆ ಧಕ್ಕೆ ತರುವ ಹೇಳಿಕೆ ನೀಡಿದ್ದರೆ ಖಂಡಿಸುತ್ತೇನೆಂದರು. ಇನ್ನು ಉಚ್ಚಾಟಿತ ಎಸ್.ಟಿ. ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ ಪಕ್ಷಕ್ಕೆ ಬಂದರೆ ಸ್ವಾಗತ. ಇಬ್ಬರನ್ನೂ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿದೆ. ನಮ್ಮ ಪಕ್ಷಕ್ಕೆ ಬಂದರೆ ಸ್ವಾಗತಿಸ್ತೇನೆ. ನಮ್ಮ ಪಕ್ಷ ಡಬಲ್ ಡೆಕ್ಕರ್ ಬಸ್ ಇದ್ದ ಹಾಗೆ ಯಾರಾದರೂ ಬರಬಹುದು, ರೀಟೇಕ್, ಯಾರಾದರೂ ಬರಬಹುದು, ಹೋಗಬಹುದು. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಸೂಕ್ತ ತೀರ್ಮಾನ ಕೈಗೊಳ್ಳುತ್ತೆ. ಇಬ್ಬರು ಶಾಸಕರ ಜೊತೆ ಮತ್ತಷ್ಟು ಬಿಜೆಪಿ ಶಾಸಕರು ಬರೋ ವಿಚಾರ ಕಾಂಗ್ರೆಸ್ಗೆ ಬರಬಹುದು. ಪಕ್ಷದ ಸಿದ್ಧಾಂತ ಒಪ್ಪಿ ಬರೋರಿಗೆ ಸ್ವಾಗತ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ನಾಯಕತ್ವ ಒಪ್ಪಿ ಬಂದರೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಬರುವವರನ್ನ ತಗೋಬೇಕೋ ಬೇಡವೋ ಅನ್ನೋದನ್ನ ಪಕ್ಷ ನಿರ್ಧರಿಸುತ್ತದೆ ಎಂದರು. ಇನ್ನು ನಾನು ಪ್ರಧಾನಿ ಮೋದಿ ಅವರಿಗೆ ಎಂದಿಗೂ ಬೈದಿಲ್ಲ. ಆದರೆ ನಾನು ಪ್ರಶ್ನೆ ಕೇಳಿದ್ದೇನೆ. ಪ್ರಶ್ನೆ ಕೇಳೋದು ತಪ್ಪಾ? ಮೋದಿಯವರು ನಮ್ಮ ಪ್ರಧಾನಿ ಇದ್ದಾರೆ. ಹೀಗಾಗಿ ನಾವು ಪ್ರಶ್ನೆ ಕೇಳ್ತೇವೆ. ಪ್ರಶ್ನೆನೇ ಕೇಳಬಾರ್ದು ಅಂದ್ರೆ ಹೇಗೆ? ಕೇಳಿದರೆ ಅವರ ಮೇಲೆ ವೈಯಕ್ತಿಕ ದಾಳಿ ಮಾಡ್ತಾರೆ. ಭಾರತ ಜಿಡಿಪಿಯಲ್ಲಿ 4ನೇ ಸ್ಥಾನದಲ್ಲಿದೆ. ಆದರೆ ತಲಾ ಆದಾಯದಲ್ಲಿ 146ನೇ ಸ್ಥಾನದಲ್ಲಿದೆ. ಅದರ ಬಗ್ಗೆ ಬಿಜೆಪಿಯವರು ಯಾಕೆ ಮಾತನಾಡ್ತಿಲ್ಲ? ವ್ಯಾಪಂ ಹಗರಣ ಸೇರಿದಂತೆ ಅನೇಕ ಹಗರಣಗಳು ನಡೆದಿವೆ. ಅವುಗಳ ಬಗ್ಗೆಯೂ ಬಿಜೆಪಿಯವರು ಯಾಕೆ ಮಾತನಾಡ್ತಾ ಇಲ್ಲ ಎಂದು ಪ್ರಶ್ನೆ ಮಾಡ್ತಾರೆ.
ಇವತ್ತು ಈ ದೇಶದ PSU ಕಂಪ್ನಿಗಳು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪ್ನಿಗಳು, ಮೋದಿ ಸಾಹೇಬ್ರು ಬಂದ್ಮೇಲೆ 23 ಕಂಪ್ನಿಗಳು ಮಾರಾಟಕ್ಕೆ ಹೋಗಿದ್ದಾವೆ. ಇವ್ರು ಒಂದೇ ಯಾವ್ದನ್ನ PSU ಹೊಸ ಕಂಪ್ನಿ ಮಾಡಿದಾರಾ? ಈ ಪ್ರಶ್ನೆಗಳು ಕೇಳೋದು ಸರಿದೆ ತಪ್ಪಿದೆಯೋ? ಇದ್ರ ಬಗ್ಗೆ ಚರ್ಚೆ ಮಾಡ್ರಿ. ಅವ್ನು ಹುಚ್ಚಾಗ್ಯಾನೆ ಅವ್ರು ಮೋದಿ ಸಾಹೇಬ್ರಿಗೆ. ನಾವು ಮೋದಿ ಸಾಹೇಬ್ರಿಗೆಲ್ಲ ಬೈದೀವಿ? ಮೋದಿ ಸಾಹೇಬ್ರಿಗೆಲ್ಲ ಬೈದಿರ್ತಕ್ಕಂಥ ಎಲ್ಲ ಉದಾಹರಣೆ ಒಂದ್ಸರಿ ತೋರಿಸ್ರಿ. ಅವ್ರಿಗೆ ಏನಂದ್ರೆ ಪ್ರಶ್ನೆ ಕೇಳಬಾರ್ದು. ಯಾಕ್ರಿ ಮೋದಿ ಜೋಶಿ ಸಾಹೇಬ್ರೆ 29,000 ಇರ್ತಕ್ಕಂಥ ಬಂಗಾರ 90,000 ಆಗಿದೆ, ಉತ್ತರ ಇಲ್ಲ ಅದಕ್ಕೆ. ಏನು ಕೇಳಬಾರ್ದು? ಆಯಿತು, ನಿಮ್ಮ ಬಂದಾಗ್ಲಿಂದ IIT ಎಷ್ಟಾಗಿದ್ದಾವೆ, IIMಗಳು ಎಷ್ಟಾಗಿದ್ದಾವೆ, ಎಷ್ಟು ಜನ ಕೆಲಸ ಕೊಟ್ಟಿರಿ, ಇಂಥ ವಿಚಾರಗಳು ಏನು ಮಾತಾಡಬಾರ್ದು ಅವರಿಗೆ. ಏನೇ ಒಂದು ವಿಚಾರ ಮಾತಾಡಿದ್ರೆ ಅವರಿಗೆ ನಮ್ಮ ಮೇಲೆ ಪರ್ಸನಲ್ ಆಗಿ ಮಾತನಾಡೋದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ. ಈ ದೇಶ ಧೂಳಿಪಟ ಎದ್ದೋಗಿ ಧೂಳಿಪಟ. ಈ ದೇಶದಾಗ ಏನು ಉಳಿದಿಲ್ಲ. ಇವತ್ತೇ $4 ಟ್ರಿಲಿಯನ್ ಮುಟ್ಟಿದೆ ಅಂತ ಹೇಳ್ತಾರಲ್ಲ, ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಈ ದೇಶದಲ್ಲಿ ಇರ್ತಕ್ಕಂಥದ್ದು.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.